ನಮ್ಮ ಶ್ರೀ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಿಮ್ಮ ಸಾಧನೆ ಇಲ್ಲಿವರೆಗೂ ನಾವು ಕೇಳ್ಪಟ್ಟಿದ್ದಂಗೆ ಅದು ಒಂದು ಸಾಧನೆಗಳ ಒಂದು ಸಾಗರನೇ ಇದೆ. ಅಂತಹ ಒಂದು ಸಾಧನೆಗಳಿಗೆ ಅಭಿಮಾನದ ಸಂಕೇತವಾಗಿ ಎಷ್ಟೋ ಒಂದು ಅವಾರ್ಡ್ಗಳು ನಿಮಗೆ ಸಿಕ್ಕಿದೆ ಅಂತ ಕೇಳ್ಪಟ್ಟಿದ್ದೀನಿ. ಅದ್ರ ಬಗ್ಗೆ ನಿಮ್ಮ ಒಂದು ಕಿರುಪರಿಚಯ ಸರ್, ನಿಮಗೆ ಬಂದಿರುವಂತಹ ಒಂದು ಸಂಕೇತ, ಸಾಧನೆಗೆ ಸಿಕ್ಕಿರುವಂತಹ ಒಂದು ಅಭಿಮಾನದ ಸಂಕೇತದ ಬಗ್ಗೆ.
ಆ ಸಾರಿಗೆ ಸಂಸ್ಥೆಯಲ್ಲಿ ನಾನು ಮಾಡಿದಂತಹ ಕಾರ್ಯಗಳಿಗೆ, ಕೆಲಸಗಳಿಗೆ, ಕ್ರಿಯಾಶೀಲತೆಗೆ ನಿಜವಾಗೂ ಸರ್ಕಾರ ತುಂಬ ಚೆನ್ನಾಗಿ ಗುರುತಿಸಿದೆ. ಕೇಂದ್ರ ಸರ್ಕಾರ ಅಂತೂ ನನಗೆ 7-8 ಅವಾರ್ಡ್ಗಳನ್ನು ಕೊಡುತ್ತೆ. ಅಪೋಲೋ CV ಅವಾರ್ಡ್ಗಳನ್ನು ಕೊಡುತ್ತೆ, ರೋಡ್ ಸೇಫ್ಟಿ ಅವಾರ್ಡ್ಗಳನ್ನು ಕೊಡಿಸುತ್ತೆ, ಆಮೇಲೆ ವೆಲ್ಫೇರ್ ಸ್ಕೀಮ್ಗಳ ಅವಾರ್ಡ್ಗಳನ್ನು ಕೊಟ್ಟಿದೆ, ಜ್ಞಾನಜ್ಯೋತಿ ಅವಾರ್ಡ್ಗಳನ್ನು ಕೊಟ್ಟಿದೆ. ಹೀಗೆ ಒಂದು 8-10 ಅವಾರ್ಡ್ಗಳನ್ನು ನಾನು ನನ್ನ ಸಂದರ್ಭದಲ್ಲಿ ತರಲಿಕ್ಕೆ ಕಾರಣ ಆಯಿತು. ಮತ್ತು ಅದರಿಂದ ಪ್ರೇರಿತ ಆಗಿ ನನಗೆ ಸೆಂಟ್ರಲ್ ಗೌರ್ಮೆಂಟಿಂದನೂ ಸಾಕಷ್ಟು ಹಣ ಮತ್ತು ನನಗೆ ಈ ಕೆಲಸಗಳನ್ನು ಮಾಡಲಿಕ್ಕೆ ಮತ್ತು ನನಗೆ ಕೊಟ್ಟಂಥ ಪ್ರೋತ್ಸಾಹ ಧನವನ್ನು ಕೂಡ ಕೊಟ್ಟಂಥ ಒಂದು ಇದಿದೆ.
ಪ್ರೋತ್ಸಾಹದ ರೀತಿಯಲ್ಲಿ.
ಅದು ತುಂಬ ಹೆಮ್ಮೆ ತಂದಂಥ ಸಂಸ್ಥೆಯಾಗಿತ್ತು. ನನ್ನ ಜೀವನದಲ್ಲಿ ಅತ್ಯಂತ ತೃಪ್ತಿಕರವಾಗಿ ಸ್ವತಂತ್ರವಾಗಿ ಕೆಲಸ ಮಾಡಿದಂತಹ ಹೆಮ್ಮೆ, ಹಿರಿಮೆ, ಗರಿಮೆ ನನಗೆ ಅದರಲ್ಲಿ ಸಿಕ್ತು ಅಂತ ಹೇಳಲಿಕ್ಕೆ ನನಗೆ ಸರ್.
ಖಂಡಿತ. ಈಗ ಜಿಲ್ಲಾಧಿಕಾರಿಯಾಗಿ ನೀವು ಕೆಲವೊಂದು ದಿಟ್ಟ ನಿರ್ಧಾರಗಳನ್ನ ಖಂಡಿತ ತಗೊಂಡಿರ್ತೀರಿ ಸರ್. ನೀವು ಅಂತಹ ಒಂದು ದಿಟ್ಟ ನಿರ್ಧಾರಗಳು ಮತ್ತು ಕ್ರಾಂತಿ ತಂದಂತಹ ಒಂದು ನಿರ್ಧಾರಗಳ ಬಗ್ಗೆ ಒಂದು ವಿಶೇಷ.
ನಾನು 2 ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡಿದೆ. ನಾನು ಈಗ KSRTCಯಲ್ಲಿ ಕೆಲಸಗಳ ಮಧ್ಯೆನೇ ನನಗೆ IAS confirmation ಬರುತ್ತೆ.
ಹ್ಮ್ ಹ್ಮ್
ಆ IAS confirmation ಬಂದಾಗ ನಾನು ಅಲ್ಲಿಂದ ವರ್ಗಾವಣೆಯಾಗಿ ಜಿಲ್ಲಾಧಿಕಾರಿಯಾಗಿ ಕೆಲಸ ಬೇರೆ ಬೇರೆ ಹುದ್ದೆಗಳಲ್ಲಿ ನನ್ನ KSRT ಇದರಿಂದ ಹೊರತುಪಡಿಸಿ ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಡೈರೆಕ್ಟರ್ ಆಗಿ, ಹೌಸಿಂಗ್ ಬೋರ್ಡ್ ಕಮಿಷನರ್ ಆಗಿ, ವಿವಿಧ ಹಂತ ಸ್ಕಿಲ್ ಡೆವಲಪ್ಮೆಂಟ್ ಕಮಿಷನರ್ ಆಗಿ ಕೆಲಸ ಮಾಡಿದೆ.
ಹ್ಮ್ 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 ಹ್ಮ್
ನಂತರ ನನಗೆ ಜಿಲ್ಲಾಧಿಕಾರಿಯಾಗಿ ಕೂಡ ಸರ್ಕಾರ ಹುದ್ದೆಯನ್ನು ವಹಿಸಿಕೊಡ್ತದೆ. 2 ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಯಾಗಿ ಮಾಡಿದೆ. ಒಂದು ದಾವಣಗೆರೆ ಅಲ್ಪಾವಧಿ ಕಾಲದಲ್ಲಿ ನಾನು ಜಿಲ್ಲಾಧಿಕಾರಿಯಾಗಿದ್ದೆ. ಆಗ ಎಲ್ಲ ಚುನಾವಣೆಗಳು ಬಂತು.
ಹ್ಮ್
ನಂತರ ನಾನು ಬೆಂಗಳೂರಿನ ನಗರ ಜಿಲ್ಲಾಧಿಕಾರಿಯಾಗಿ ಇಲ್ಲಿ ಬಂದಾಗ ಅದು ಅತ್ಯಂತ ಕ್ರೂಷಿಯಲ್ ಟೈಮ್, ತುಂಬ ಕ್ಲಿಷ್ಟವಾದಂತಹ ಸಮಯ.
ಹ್ಮ್
2 ವರ್ಷಗಳ ಕಾಲ ಎಡೆಬಿಡದೆ ಕಾಡಿದಂತಹ ಕರೋನಾ.
ಹೌದು ಸರ್, ಖಂಡಿತ.
ಆ ಕರೋನಾದ ಸಾವು ನೋವುಗಳು, ಆ ಒಂದು ಪರಿಸರ, ಆ ಒಂದು ಭಯ, ಆತಂಕ ಜನಗಳ ನಡುವೆ ಇರ್ತಕ್ಕಂಥದ್ದು, ಒಂಥರ ಸ್ತಬ್ಧ ಮೌನ, ಇಡೀ ನಗರವೇ ಮೌನವಾಗಿತ್ತು ಅನ್ನುವಂತಹ ಒಂದು ಪರಿಸ್ಥಿತಿ ಒಳಗಡೆ ನಾನಿಲ್ಲಿ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದೆ. ಅತ್ಯಂತ ಸಂತೃಪ್ತಿ ಕೊಡ್ತು. ಅತ್ಯಂತ ನನ್ನ ಈ ಸೇವೆ, ಅಟ್ಲೀಸ್ಟ್ ನನ್ನ ಈ ಅಧಿಕಾರ ಈ ಸೇವೆಗಾದರೂ ಇಲ್ಲಿಗೆ ಬಂತೇನೋ ಅಂತ ನನಗೆ ಅನಿಸ್ತಾ ಇತ್ತು.
ಖಂಡಿತ ಸರ್.
ಅಂತ ಒಂದು ಒಳ್ಳೆಯ ಸಂದರ್ಭ. ಅಂದರೆ ಅಧಿಕಾರಿಯಾಗಿ ಅಧಿಕಾರ ಚಲಾಯಿಸಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡುವಂಥ ಅವಕಾಶ ನೂರಾರು ಜನಕ್ಕಿರುತ್ತೆ.
ಹ್ಮ್
ಅದು ಅಧಿಕಾರವನ್ನು ನಾನು ಅಹಂನಿಂದ ಸ್ವೀಕರಿಸದೇನೆ ಅವಕಾಶ ಅಂತ ಸ್ವೀಕಾರ ಮಾಡಿದಂತಹ ಒಂದು ಕೆಲಸ ನನಗೆ ಮಾಡಲಿಕ್ಕೆ ಕೊಟ್ಟಿದ್ದು ನಾನು ವಿನಮ್ರತೆಯಿಂದ ನಾನು ನೆನೆಸ್ಕೊತೇನೆ.
ಖಂಡಿತ ಸರ್.
ಅದಕ್ಕೆ ಮಾರಿ ಆ ಕೋವಿಡ್ ತುಂಬ ಕಾಡಿದಂಥದ್ದು, ಇಡೀ ದೇಶವನ್ನು ಕಾಡಿದಂಥ ಸಂದರ್ಭದಲ್ಲಿ ಪ್ರತಿದಿನ ಕೋವಿಡಿನ ಜಪ ಹಾಸ್ಪಿಟ್ಲ್ಗಳಿಗೆ ತಿರುಗಾಡ್ತಾ ಇದ್ವಿ, ಹಾಸ್ಪಿಟ್ಲ್ಗಳು ಮಾಡ್ತಾ ಇದ್ವಿ.
ಕೋವಿಡ್ ಅನ್ನೋದು ಒಂದು ತುಂಬಾ ತುಂಬಾ ಒಂದು ಕಷ್ಟಕರವಾದಂತಹ ಸಂದರ್ಭ.
ಅದು ಆಕ್ರಂದನ, ಆ ರೋದನೆ, ಯಾರೋ ನಮಗೆ ಸಾರು ಬೆಡ್ ಕೊಟ್ಟಿಲ್ಲ, ಬೆಡ್ ಕೊಡಿಸಿ, ಹಾಸ್ಪಿಟ್ಲ್ಗಳಲ್ಲಿ ಈ ರೀತಿ ಮಾಡ್ತಿದ್ದಾರೆ ಅಂದರೆ ಅಲ್ಲಿಗೆ ನುಗ್ತಾ ಇದ್ವಿ. ಯಾರು ನಮಗೆ ಬೆಡ್ ಕೊಟ್ಟಿಲ್ಲ ಅಂದರೆ ಬಲವಂತ ಮಾಡಿ ಗಲಾಟೆ ಮಾಡಿ ಹಾಸ್ಪಿಟ್ಲ್ಗಳಲ್ಲಿ ಬೆಡ್ ಕೊಡಿಸ್ತಾ ಇದ್ವಿ. ಅವ್ರಿಗೆ ಚಿಕಿತ್ಸೆಗೆ ತೊಂದರೆ ಆಗ್ತಿದೆ ಆಗ್ಲಾರ್ದಂಗೆ ಚಿಕಿತ್ಸೆಗೆ ಏನು ಬೇಕೋ ಎಲ್ಲ ಫೆಸಿಲಿಟೀಸ್ಗಳನ್ನು ಓಡಾಡಿ ಮಾಡ್ತಾ ಇದ್ವಿ. ನನ್ನ ಮನೆ ಮುಂದೆ, ನನ್ನ ಕಚೇರಿ ಮುಂದೆ ಆಗ ಹೆಚ್ಚು ಕಡಿಮೆ ದಿನನಿತ್ಯ 25ರಿಂದ 30 ಆಂಬುಲೆನ್ಸ್ಗಳನ್ನ ನಿಲ್ಲಿಸ್ಕೊಂಡಿರ್ತಾ ಇದ್ವಿ. ಯಾವ ಸಂದರ್ಭದಲ್ಲಿ ಯಾರಿಗೆ ಸಾವಾಗುತ್ತೋ, ಯಾರಿಗೆ ನೋವಾಗುತ್ತೋ, ಯಾರಿಗೆ ಎಮರ್ಜೆನ್ಸಿ ಬರ್ತದೋ, ಇಡೀ ರಾತ್ರಿಯಲ್ಲಿ ನಾನು ಎಚ್ಚೆತ್ಕೊಂಡು ಆ ಕೋವಿಡಿನ ಇದ್ರ ಮುದ್ದೆ ಫಸ್ಟ್ ವಾರಿಯರ್ಸ್ ಅಂದರೆ ಆ ನಮೂನೆ ನಾವೇ ನಮ್ಮ ಡಾಕ್ಟರ್ಗಳ ಜೊತೆಗೆ ಹೋರಾಡಿದಂಥ ಅನುಭವ ಇದೆಯಲ್ಲ, ಅದು ಒಂದು ರೀತಿಯ ಕೆಟ್ಟ ಸಮಯದಲ್ಲಿ ಭಾಳ ದಿಟ್ಟ ಹೋರಾಟ ಅಂತ ನಾನು ಅನ್ಕೊತೀನಿ.
ಹೌದು,
ಮತ್ತು ಅದನ್ನು ನನಗೆ ಸೇವೆ ಅಂತ ನಾನು ಸ್ವೀಕಾರ ಮಾಡಿದ್ದೀನಿ, ವಿನಮ್ರತೆಯಿಂದ ಒಪ್ಪಿಕೊಂತೀನಿ.
ಖಂಡಿತ.
ಯಾಕಂದ್ರೆ ಅಂಥ ಅವಕಾಶ ಎಲ್ರಿಗೂ ಸಿಗ್ಲಿಕ್ಕಿಲ್ಲ. ಅಧಿಕಾರ ಚಲಾಯಿಸುವಂಥ ಅಧಿಕಾರ ನೂರಾರು ಜನಕ್ಕೆ ಸಿಗ್ಬೋದು, ಆದರೆ ಸರ್ವೀಸ್ ಮಾಡುವಂಥ ಅವಕಾಶ ಕಷ್ಟ ಕಾಲದಲ್ಲಿ ಅಂತಹ ಕ್ಲಿಷ್ಟ ಸಮಯದಲ್ಲಿ ಜನಗಳ ಸಾವು ನೋವುಗಳಿಗೆ ಸ್ಪಂದಿಸುವಂಥ ಅವಕಾಶ ಒಬ್ಬ ಯೋಧನಿಗೆ ಬಿಟ್ಟರೆ ಮತ್ತೆ ಸಿಕ್ಕಿರ್ತಕ್ಕಂಥದ್ದು ನಮಗೆ ಅನ್ನುವಂಥ ಒಂದು ಭಾವನೆ ನನಗಿದೆ. ಆ ಸಂದರ್ಭದಲ್ಲಿ ನಾನು ಪ್ರತಿ ರಾತ್ರಿ ವೆಹಿಕಲ್ ಇಟ್ಕೊಂಡು ಯಾವ ಕಾಲ್ ಬಂದರೂ ರಿಸೀವ್ ಮಾಡಿಕೊಂಡು ಯಾರಿಗೆ ಎಲ್ಲಿ ಬೇಕು ಅಂತ ಫೆಸಿಲಿಟೇಟ್ ಮಾಡಿಕೊಂಡು ಎಷ್ಟೋ ಸಮಯ ಯಾರ್ಯಾರೋ ಗೊತ್ತಿರೋರು ಬೀದರ್ನಿಂದ, ಗುಲ್ಬರ್ಗದಿಂದ, ಬಿಜಾಪುರದಿಂದ, ಬೆಳಗಾಮಿಂದ ಫೋನ್ಗಳು ಮಾಡಿ, ಸಾರ್ ನಮ್ಮ ಮಗ ತಂದೆನ ತರ್ತಾ ಇದ್ದೀವಿ, ತಾಯಿನ ತರ್ತಾ ಇದ್ದೀವಿ, ಹಾಸ್ಪಿಟ್ಲ್ಗಳಿಗೆ ಎಲ್ಲರ ಅವಕಾಶ ಮಾಡಿ ಅಂತ ಆ ಕೇಳುವಂಥ ಆಕ್ರಂದನ ನನಗೆ ನಿಜವಾಗೂ ಮನಸ್ಸು ಕಲುಕ್ತಾ ಇತ್ತು.
ಹೌದು ಸರ್,
ಒಂದು ರೀತಿ ಹೃದಯ ತುಂಬ ಭಾವನೆ ಬರ್ತಾಯಿತ್ತು.
ತುಂಬಾ ಕಷ್ಟಕರವಾದಂತಹ ಪರಿಸ್ಥಿತಿ.
ಎಷ್ಟೋ ಪ್ರಯತ್ನ ಮಾಡಿ ಎಲ್ಲಾದರೂ ಒಂದು ಕಡೆಗೆ ಅವರಿಗೆ ಅಕಾಮಿಡೇಷನ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸೋ ವ್ಯವಸ್ಥೆನ ಮಾಡಿದಂಥ ತೃಪ್ತಿ ನಮಗಿದೆ. ಜೊತೆಗೆ ಸಾವು ನೋವುಗಳಾದವು. ಆ ಸಂದರ್ಭದಲ್ಲಿ ಅವರ ಭಾವನಾತ್ಮಕ ಭಾವನೆ ಏನಿರ್ತದೆ, ಯಾವುದೇ ನನ್ನ ತಂದೆ ಅಥವಾ ತಾಯಿ ಯಾರೋ ತೀರ್ಕೊಂಡ್ರೆ ನಮ್ಮೂರಿಗೆ ಒಯ್ಯಬೇಕು ಅಂತ ಕಾನೂನು ಅಡ್ಡ. ಇಂಥ ಸಂದರ್ಭಗಳಲ್ಲಿ ಅವ್ರನ್ನ ಒಯ್ಯೋದು ಹೆಂಗೆ, ಕರ್ಕೊಂಡು ಹೋಗೋದು ಹೆಂಗೆ, ಅದಕ್ಕೆ ವಿಶೇಷವಾದ ವ್ಯವಸ್ಥೆಯನ್ನು ಮಾಡಿ ಅವ್ರ ಬಾಡಿ ಅವ್ರ ಕಡೆನೇ ಹೋಗುವಂತೆ ವ್ಯವಸ್ಥೆಗಳನ್ನು ನಾವು ಕಾನೂನಾತ್ಮಕವಾಗಿ ತೊಡಗಿಸ್ಕೊಂಡು ಅದನ್ನು ಕಳಿಸ್ಕೊಟ್ಟಂಥದ್ದು. ಆಂಬುಲೆನ್ಸ್ಗಳು ಎಷ್ಟೋ ಸಮಯ ಸಂದರ್ಭಗಳಲ್ಲಿ ಆ ಸಂದರ್ಭಗಳಲ್ಲಿ ನಾವು ಅವರಿಂದ ಡೀಸೆಲು, ಪೆಟ್ರೋಲು ಏನೂ ನಿರೀಕ್ಷಣೆ ಮಾಡದೆ ನಮ್ಮ ಸರ್ಕಾರದಿಂದನೇ ನಾವು ಮಾಡಿಸ್ಕೊಡ್ಲಿಕ್ಕೆ ಅನುವು ಮಾಡಿಕೊಟ್ಟು ಈ ಎಲ್ಲ ಕೆಲಸ ಕಾರ್ಯಗಳನ್ನು ಆ ಸಂದರ್ಭದಲ್ಲಿ ಕರೋನಾ ಅಂತ ಸಂದರ್ಭದಲ್ಲಿ ಎದುರಿಸಿದ್ದು.
ವ್ಯವಸ್ಥೆಯನ್ನ.
ಒಂದು ನನಗೆ ನೆನಪಿರುವಂತೆ ಶಿವಮೊಗ್ಗದ ಆಶಾ ಕಾರ್ಯಕರ್ತೆ ಮಗಳು ಸಣ್ಣ ಮಗುನ ಇಲ್ಲಿ ಬಂದಾಗ ಕರ್ಕೊಂಡು ಇಲ್ಲಿ ಅವ್ರ ಅಕ್ಕನ ಮನೆಗೆ ಬಂದಿರ್ತಾಳೆ. ಅವ್ರ ಅಕ್ಕನ ಮನೇಲಿ ಬಂದಾಗ ಕರೋನಾ ಆಕೆಗೆ ಕರೆ ಬರುತ್ತೆ, ಅರ್ಜೆಂಟಾಗಿ ಬಂದು ಜಾಯಿನ್ ಆಗಬೇಕು ಡ್ಯೂಟಿಗೆ, ನೀನು ಶಿವಮೊಗ್ಗದಲ್ಲೇ ಡ್ಯೂಟಿ ಮಾಡಬೇಕು ಅಂತ. ಈ ಮಗುನ ಅಲ್ಲಿ ತಗೊಂಡೋಗಿ ನಾನು ಕರೋನಾದಲ್ಲಿ ಕೆಲಸ ಮಾಡೋಣ, ನನಗೇನಾರಾಗಿ ಮಗುಗೇನಾಯ್ತು, ಮಗುನ ಅಕ್ಕನ ಮನೆಯಲ್ಲೇ ಬಿಟ್ಟು ಹೋಗ್ತಾಳೆ. ಆ ಆಶಾ ಕಾರ್ಯಕರ್ತೆಗೆ 3 ತಿಂಗಳ ಕಾಲ ಮಗು ಮುಖ ನೋಡೋಕ್ಕಾಗಲ್ಲ, ಸಣ್ಣ ಮಗು. ಇಂಥ ಪರಿಸ್ಥಿತಿ ಒಳಗಡೆ ಅವರು TV9ಗೆ ಕನೆಕ್ಟ್ ಆದ್ಲು. ಆ ಹುಡುಗಿಯ ತಾಯಿ TV9ನವ್ರನ್ನ ಕೇಳ್ಕೊತಾಳೆ, ನನಗೆ ನನ್ನ ಮಗು ಬೆಂಗಳೂರಲ್ಲೇ ಇದೆ, ಏನಾದರೂ ಮಾಡಿ ಕಳಿಸ್ಕೊಡಿ, ನಾನು ಇಲ್ಲಿ ಹೊರಗೂ ಬರೋಂಗಿಲ್ಲ ಒಳಗೂ ಹೋಗುವಂಗಿಲ್ಲ, ಈ ಕರೋನಾದ ಇದ್ರೊಳಗಡೆ ನಾನು ವಾರಿಯರಾಗಿ ಕೆಲಸ ಮಾಡ್ತಾಯಿದ್ದೀನಿ, ನನಗೆ ಈ ಪರಿಸ್ಥಿತಿ ಒಳಗೆ ನನ್ನ ಮಗು ಮುಖ ನೋಡಬೇಕು. ನಂತರ TV9 ನನಗೆ ಕನೆಕ್ಟ್ ಆದರು. ಎಲ್ಲಿದೆ ಏನಿದೆ ಇಂಥ ಬೆಂಗಳೂರು ನಗರದಲ್ಲಿ ಆ ಮಗು ಯಾರೋ ಇವ್ರು ಯಾರೋ ಹಿಡಿದು ಏನೇನೋ ಎಲ್ಲ ಅಡ್ರೆಸ್ ತೊಗೊಂಡು ಮಾತಾಡಿ ಹುಡುಕಿ ಆ ಮಗುನ ಒಂದು ವಿಶೇಷ ಹುಡುಕಾಡಿ ಆ ವಿಶೇಷ ವೆಹಿಕಲ್ ಮಾಡಿ ಒಂದು ವಿಶೇಷವಾಗಿ ಇಬ್ಬರು ದೂತರನ್ನು ಕೂಡಿಸಿ ಆ ಮಗುನ ಕಾರ್ ಮಾಡಿ ಸೀದಾ ಆಕೆ ಮನೆಗೆ ಮುಟ್ಟಿಸಿ ಆ ತಾಯಿಗೆ ಮಡಿಲಿಗೆ ಸೇರಿಸಿದಂತಹ ಇಂಥ 10 ಹಲವಾರು ಒಂದು ರೀತಿಯ ಭಾವನಾತ್ಮಕ ಕೆಲಸ ಅನ್ಬೋದು, ಒಂದು ರೀತಿ ಪುಣ್ಯದ ಕೆಲಸನೂ ಅನ್ಬೋದು.
ತಾಯಿ ಹತ್ರ ತಲುಪಿಸಿ. ವಿಶೇಷ.
ಆ ಸಂದರ್ಭವನ್ನು ನೆನೆಸ್ಕೊಂಡ್ರೆ ಪಾಪ ಆ ತಾಯಿ ಇವತ್ತಿಗೂ ನನಗೆ ನೆನೆಸ್ಕೊಂಡು ಹೇಳ್ತಾರೆ, ಯಾವತ್ತು ನನ್ನ ಮಗುನ ಕಳ್ಕೊತಿದ್ನೋ ಏನೋ, ನನ್ನ ಮಗು ನನಗೆ ಕೂಡಿಸ್ಕೊಟ್ಟಿದ್ರಿ, ನಿಮ್ಮ ಋಣ ಯಾವಾಗ ಮುಗಿಲಿ. ಹೀಗೆ ಸಿಗುವಂತ ನಾನು ಅದಕ್ಕೆ ಹೇಳಿದ್ದು, ಅಧಿಕಾರ ಅಂದರೆ ಅಹಂ ಅಲ್ಲ, ಅಧಿಕಾರ ಅಂದರೆ ಒಂದು ಅವಕಾಶ.
ಹೌದು ಸರ್, ಖಂಡಿತ ಸರ್. ನಿಮ್ಮ ಈ ಜನಸಾಮಾನ್ಯರಾಗಿ ನಮಗೆ ಇಷ್ಟು ಕಷ್ಟ ಆಗಿರ್ಬೇಕಾದ್ರೆ ನೀವೊಂದು ನಿರ್ವಹಣೆಯ ಒಂದು ಸ್ಥಾನದಲ್ಲಿದ್ದು ನಮಗೆ ಇಷ್ಟು ಒಂದು ನಿರ್ವಹಣೆಯನ್ನ ಮಾಡಿದೀರ, ಅದಕ್ಕೆ ಇಡೀ ಕರ್ನಾಟಕ ಜನತೆ ಪರವಾಗಿ ನಾನು ನಿಮ್ಗೆ ಅಭಿನಂದನೆ ಕೊಡೋದಕ್ಕೆ ಇಷ್ಟಪಡ್ತೇನೆ sir.
Thank you.
Sir, ಇಲ್ಲಿವರೆಗೂ ನಿಮ್ಮ ವೃತ್ತಿ, ಶಿಕ್ಷಣ ಎಲ್ಲದ್ರ ಬಗ್ಗೆ ತಿಳ್ಕೊಂಡ್ವಿ. ಈಗ ನಿಮ್ಮ ವೈವಾಹಿಕ ಜೀವನ, ನಿಮ್ಮ ಪತ್ನಿ ಹಾಗೂ ಕುಟುಂಬದ ಬಗ್ಗೆ ನಮ್ಮೆಲ್ಲರಿಗೂ ಒಂದು ಕಿರುಪರಿಚಯ ಮಾಡಿಕೊಡಿ ಸರ್.
ಈ ಜೀವನದಲ್ಲಿ ಅತ್ಯಂತ ಸಂತೃಪ್ತ ಅಂತ ಹೇಳ್ಬೋದು. ನನಗೆ ನನ್ನ ವೃತ್ತಿ, ನನ್ನ ಕಾರ್ಯವೈಖರಿ, ನನ್ನ ಭಾವನೆಗಳು ಸಂತೃಪ್ತತೆ ಕೊಟ್ಟಿದೆ. ನಾನು ಇಲ್ಲಿವರೆಗೂ ಮಾಡಿದಂತಹ ಕೆಲಸಗಳ ಬಗ್ಗೆ ಆಗಲಿ, ಜನಗಳ ಜೊತೆಗೆ ಸ್ಪಂದಿಸಿದ್ದಾಗಲಿ, ಅಥವಾ ಜನಗಳ ಜೊತೆ ನಾನು ನಾನಾಗಿ ಬೆಳೆದಿದ್ದಾಗಲಿ, ನಾನು ಎಲ್ಲೇ ಹೋಗಲಿ, ಯಾವುದೇ ಊರಲ್ಲಿರಲಿ, ಇವ ನಾರವ ಇವ ನಾರವ ಎನ್ನಿದರಯ್ಯ, ಇವ ನಮ್ಮವ ಇವ ನಮ್ಮವನೆಂದೆನಿಸರಯ್ಯ ಅನ್ನುವಂಥ ಒಂದು ವಚನದ ಮೂಲ ತತ್ವಗಳನ್ನು ಇಟ್ಕೊಂಡೇ ಆ ಜನಗಳ ಜೊತೆ ಹಾಸುವಕ್ಕಾಗಿ ಬರಿತೀನಿ. ನಾನು ಎಲ್ಲಿ ಹೋದ್ರೂ ಯಾವುದೇ ಊರು ನಂದಲ್ಲ ಅಂತ ನಾನು ಕೆಲಸ ಮಾಡಲ್ಲ. ಇದನ್ನು ನಾನು ನನ್ನ ಕಿರಿಯ ಜನಾಂಗ ಸಮುದಾಯಕ್ಕೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀನು ಎಲ್ಲಿರ್ತೀಯೋ ಅದು ನಿನ್ನ ಊರಾಗಬೇಕು, ನೀನು ಯಾರ ನಡುವೆ ಇರ್ತೀಯೋ ಅವ್ರು ನಿನ್ನ ಜನ ಆಗಬೇಕು. ಮೊದಲು ನೀನು ಜನಗಳನ್ನು ಪ್ರೀತಿಸಿ ಮಾಡಿಸ್ಕಲಿ, ನಿನ್ನ ಜನ ಪ್ರೀತಿ ಮಾಡ್ತಾರೆ. ನೀನು ಮೊದಲು ಆ ಊರವನಾಗು, ಆ ಊರು ನಿಂದಾಗುತ್ತೆ. ಇಂಥ ಸಿಂಪಲ್ ಸರಳ ತತ್ವಗಳ ಮೇಲೆ ನಾನು ಸಂತೃಪ್ತಿಯಾದಂತಹ ಸೇವೆಯನ್ನು ಮಾಡಿದ್ದೀನಿ, ಸರ್ಕಾರಿ ಸೇವೆಯನ್ನು ನಿರ್ವಹಿಸಿದ್ದೀನಿ. ಜೊತೆಗೆ ನನ್ನ ಅತ್ಯಂತ ತೃಪ್ತವಾದಂತಹ ಸಾಂಸಾರಿಕ ಜೀವನವನ್ನು ಮಾಡಿದ್ದೀನಿ.
ಇದಕ್ಕೆ ಕಾರಣ ನಾನು ಇವತ್ತು ಈ ಸಂದರ್ಭದಲ್ಲಿ ಇಲ್ಲಿ ಏನಾದರೂ ಆಗಿದ್ದೀನಿ ಅಥವಾ ಒಂದಿಷ್ಟು ಸಾಧನೆಯನ್ನು ಮಾಡಿದ್ದೀನಿ ಅಂದರೆ ನನ್ನ ಕುಟುಂಬದ, ನನ್ನ ಪತ್ನಿಯ ತ್ಯಾಗ ಕೂಡ ಇದರಲ್ಲಿ ಇದೆ ಅನ್ನುವಂಥದ್ದನ್ನು ನಾನು ಸ್ಮರಿಸ್ಕೋಬೇಕಾಗ್ತದೆ. ನಾನು ನನ್ನ ಸೋದರಿಕೆಯ ಕುಟುಂಬದಲ್ಲೇ ಮದುವೆ ಆದಂಥವನು. ನನ್ನ ಸೋದರ ಮಾವನ ಮಗಳು ಕುಸುಮ, ಅವಳು ಡಬಲ್ ಗ್ರ್ಯಾಜುಯೇಟ್ ಆಗಿದ್ಲು. ಅವಳನ್ನೇ ನಾನು ನನ್ನ ಮನೆಯ ಎಲ್ಲರ ಇಷ್ಟ ಮತ್ತು ನಮ್ಮ ಇಷ್ಟಂತೆ ಮದುವೆ ಆಗಿದ್ದೆ. ನನಗೆ ಎರಡು ಮಕ್ಕಳು ಕೂಡ. ಇಬ್ಬರು ಮಕ್ಕಳು ಒಳ್ಳೆಯ ಉತ್ತಮವಾದಂಥ ಸಂಸ್ಕಾರ ಮತ್ತು ಶಿಕ್ಷಣವನ್ನು ಪಡೆದಂಥವರಾಗಿದ್ದಾರೆ. ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮೊದಲು ಇಲ್ಲಿ ಮಾಡಿಬಿಟ್ಟು ನಂತರ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಲಂಡನ್ನಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಒಬ್ಬನು ವೃತ್ತಿಯಲ್ಲಿ ಕಾರ್ಪೊರೇಟ್ ಆರ್ಬಿಟ್ರೇಷನ್ ಲಾ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ. ಎರಡನೇ ಅವನು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ಓದಿ, ಅವನು ಆದಿತ್ಯ ಅಂತ, ದೊಡ್ಡವನು ಅಲೋಕ. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲೇ ಕಂಪ್ಲೀಟ್ ಮಾಡಿಕೊಂಡು ಬಂದು ಈಗ ರಿಸರ್ಚ್ ಫೆಲೋ ಆಗಿ ORFL ಇದರಲ್ಲಿ ಡೆಲ್ಲಿನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಇಬ್ಬರೂ ಸಹ ಶ್ರಮಜೀವಿಗಳು, ತುಂಬ ಆಸಕ್ತರಾಗಿ ತಮ್ಮ ತಮ್ಮ ವೃತ್ತಿಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ, ಬೆಳೆಯುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದು ನನಗೆ ತುಂಬ ತೃಪ್ತಿ ಕೊಟ್ಟಿದೆ, ಸಂತೋಷ ಕೊಟ್ಟಿದೆ. ನನ್ನ ಈ ಎಲ್ಲ ಸಾಧನೆಗಳ ಹಿಂದೆ ನನಗೆ ನಾನು ಏನಾದರೂ ಮಾಡಬೇಕು ಅಂತ ಹೊರಟಾಗ ತನ್ನ ಸಮಯವನ್ನು, ತನ್ನ ವೈಯಕ್ತಿಕತೆಯನ್ನು, ತನ್ನ ಬದುಕನ್ನು, ಎಲ್ಲವುಗಳನ್ನು ನನಗಾಗಿ ಮುಡುಪಾಗಿಟ್ಟು ನನ್ನನ್ನು ಪ್ರೇರೇಪಿಸಿ, ನನ್ನನ್ನು ಪೋಷಿಸಿ, ನನ್ನನ್ನು ಈ ಹಂತದಲ್ಲಿ ಬೆಳೀಲಿಕ್ಕೆ ನನಗೆ ಬೆನ್ನಿಗೆ ನಿಂತಂಥವಳು ನನ್ನ ಪತ್ನಿ.
ಖಂಡಿತ
ಅವಳನ್ನು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳೇಬೇಕು, ಸ್ಮರಿಸಲೇಬೇಕು ಮತ್ತು ನನ್ನ ಕೃತಜ್ಞತೆಗಳನ್ನು ಕೂಡ ನಾನು ಈ ಮೂಲಕ ಅವಳಿಗೆ ಹೇಳಲೇಬೇಕಾಗ್ತದೆ.
ಖಂಡಿತ ನಿಮ್ಮ ಪತ್ನಿ ನಿಮಗೆ ಒಂದು ಎಲ್ಲ ರೀತಿಯಲ್ಲಿ ಸ್ಫೂರ್ತಿಯನ್ನು ಕೊಟ್ಟು ಅವರು ನಿಮಗೆ ಒಂದು ಸಹಾಯವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಖಂಡಿತ ನಿಮ್ಮ ಪತ್ನಿಯವ್ರ ಬಗ್ಗೆ ಇನ್ನು ಏನಾದರೂ ಅಂದ್ರೆ ಅವರ ಒಂದು ಪಾತ್ರ ಏನಿದೆ ಸರ್, ಒಬ್ಬ ಜಿಲ್ಲಾಧಿಕಾರಿಯಾಗಿ ನಿಮಗೆ ಅವರ ಒಂದು ಸಹಾಯ ಎಷ್ಟು ಮಟ್ಟಿಗೆ ಇತ್ತು ಅಂತ ಹೇಳಕ್ ಇಷ್ಟಪಡ್ತೀರಾ ಸರ್?
ನೋಡಿ, ಪ್ರತಿ ಹಂತದಲ್ಲೂ, ಈ ಹಂತ ಅಂತಲ್ಲ, ನಾನು ವಿವಿಧ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡಿದೆ. ತನ್ನ ವೈಯಕ್ತಿಕ ಸಮಯವನ್ನು ಕೂಡ ನನಗಾಗಿ ಬಿಟ್ಟುಕೊಟ್ಟು ನನ್ನ ವೈಯಕ್ತಿಕ ಜವಾಬ್ದಾರಿಗಳನ್ನು ತಾನೇ ನಿರ್ವಹಿಸಿ ಇಡೀ ಕೌಟುಂಬಿಕದ ಹೊಣೆಯನ್ನು ತಾನೇ ತಾನಾಗಿ ಹೊತ್ಕೊಂಡು ಮನೆಗೆ ಬರೋರು ಅತಿಥಿ ಭಾಗ್ಯ ಅತಿಥಿಗಳಿರ್ಬೋದು, ಮತ್ತು ಮನೆಗೆ ಬರುವಂಥ ಬಂದು ಹೋಗುವಂಥ ಜನ ಇರ್ಬೋದು, ಸಂಬಂಧಿಕರಿರ್ಬೋದು, ಎಲ್ಲರನ್ನೂ ಯಾವುದೇ ಚ್ಯುತಿ ಬರದಂತೆ ಅತಿಥಿ ಸತ್ಕಾರ ಮಾಡಿ ಅವರ ಕಷ್ಟ ಸುಖಗಳನ್ನು ಕೇಳಿ, ಎಲ್ಲಿ ನನ್ನ ಹೆಸರಿಗೆ ಅಥವಾ ನನ್ನ ಉಡಾಫೆ ಅನ್ನುವಂತಹ ನನಗೆ ಇವರು ಏನು ನಮ್ಗೆ ಹಚ್ಕೊಳ್ಳಿಲ್ಲ ಮಾಡಲಿಲ್ಲ ಅನ್ನುವಂಥ ಅಪವಾದ ಬರಲಾರ್ದಂಗೆ ನನ್ನನ್ನು ಕಾಪಾಡಿದಂತಹ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಮತ್ತು ಇಡೀ ಕುಟುಂಬದ ದೊಡ್ಡ ಕುಟುಂಬದ ಜವಾಬ್ದಾರಿಯನ್ನು ಅವರು ಹೊತ್ತಿದ್ದಾರೆ. ಇವತ್ತು ಮನೆಯ ಹಿರಿಯ ಸೊಸೆಯಾಗಿ ಎಲ್ಲರಿಗೂ ನ್ಯಾಯವನ್ನು ಕೊಡುವಂಥ ಹಂತದಲ್ಲಿ ಅವರು ನಡೆದಿದ್ದಾರೆ ಮತ್ತು ಆ ದಿಶೆ ಒಳಗಡೆ ನಡೀತಾನೂ ಇದ್ದಾರೆ. ಅದು ನನಗೆ ಅತ್ಯಂತ ತೃಪ್ತಿ ಮತ್ತು ಸಮಾಧಾನ ಕೊಟ್ಟಂತಹ ಒಂದು ವಿಚಾರ. ಅದರಿಂದ ನಾನು ಬಹುತೇಕ ನಾನು ಅನ್ನಿಸ್ತತೆ, ಇಷ್ಟೆಲ್ಲ ನನ್ನ ಸೇವೆಗೆ ನಾನು ಸಮಯವನ್ನು ನನ್ನ ಬದುಕನ್ನು ನಾನು ಮುಡುಪಾಗಿಡಬೇಕಾದ್ರೆ ಮೂಲತಃ ಅವರ ಪ್ರೇರಣೆ ಮತ್ತು ಅವರು ಎಲ್ಲ ಜವಾಬ್ದಾರಿಗಳನ್ನ ಹೊತ್ತಿದ್ದಕ್ಕಾಗಿ ನಾನು ಇಷ್ಟೊಂದು ಬೆಳೀಲಿಕ್ಕೆ ಕಾರಣ ಆಯಿತು. ಇದರ ಹಿಂದೆ ಅವರ ಪ್ರೇರಣೆ ಇದೆ, ಅವರ ಶಕ್ತಿ ಇದೆ ಮತ್ತು ಅವರ ಅಭಿಮಾನನೂ ಇದೆ ಅಂತಂದೇಳಿ ನಾನು ಇಲ್ಲಿವರೆಗೂ ಬೆಳೆದು ಬರೋಕ್ಕೆ ಕಾರಣ ಆಯಿತು.
ಖಂಡಿತ ಖಂಡಿತ.
ನಾನಾಗಿ ನಾನು ರೂಪುಗೊಂಡವನಲ್ಲ. ನನ್ನನ್ನು ನಾನು ರೂಪುಗೊಳಿಸ್ಕೋಬೇಕಾದ್ರೆ, ನಾನು ಈ ಹಂತಕ್ಕೆ ನಾನು ಬೆಳಿಬೇಕಾದ್ರೆ ನನ್ನ ಕುಟುಂಬದ, ನನ್ನ ಪತ್ನಿ, ನನ್ನ ಮಕ್ಕಳು, ನನ್ನ ಸಂಬಂಧಿಕರು, ನನ್ನ ತಾಯಿ, ತಂದೆ, ಇವರೆಲ್ಲರ ಮೂಲಕ ನಾನು ರೂಪುಗೊಂಡವನು.
ಇಲ್ಲಿಯವರೆಗೂ ನಿಮ್ಮ ಒಂದು ಜೀವನದ ಎಲ್ಲ ಸಾರಾಂಶವನ್ನು ನಾವು ಕೇಳಿದ್ವಿ. ನಿಮಗೆ ನಿಮ್ಮ ಜೀವನ ಇಲ್ಲಿವರೆಗೂ ನೀವು ನಡೆದುಕೊಂಡು ಬಂದಿರುವಂಥ ಜೀವನ ತೃಪ್ತಿ ಇದೆಯಾ ಸರ್? ಮುಂದೆ ನಿಮ್ಮ ಜೀವನದಲ್ಲಿ ಏನಿದೆ, ನಿಮ್ಮ ನಿಲುವುಗಳು ಏನು ಸರ್?
ನಾನೀಗಾಗಲೇ ಹೇಳಿದೆ, ನನಗೆ ಅತ್ಯಂತ ತೃಪ್ತಿ ಕೊಟ್ಟಿದೆ. ನನ್ನ ಬದುಕು ಕೊರಗು ಅಂತ ನನಗನ್ಸಿಲ್ಲ, ಏನು ಕೊರತೆಗಳು ಅಂತ ನಾನು ಕಂಡಿಲ್ಲ. ಬದುಕು ನನಗೆಲ್ಲವನ್ನೂ ಕೊಟ್ಟಿದೆ. ನನ್ನ ಬಯಕೆಗೂ ಮೀರಿ, ನನ್ನ ನಿರೀಕ್ಷಣೆಗೂ ಮೀರಿ ನನಗೆ ಬದುಕು ಕೊಟ್ಟಿದ್ದರಿಂದ ನಾನು ಬದುಕಿಗೂ ಧನ್ಯ. ಈ ಬದುಕನ್ನು ಕೊಟ್ಟಂತಹ ಈ ಸಮಾಜಕ್ಕೂ, ಈ ಸೃಷ್ಟಿಗೂ ಮತ್ತು ಈ ದೇವರಿಗೂ ನಾನು ಧನ್ಯವಾದಗಳನ್ನ ಹೇಳಬೇಕಾಗ್ತದೆ. ನಾನು ಏನು ಮಾಡಬೇಕು ಅದಕ್ಕಿಂತಲೂ ಮೀರಿ ಕೆಲಸ ಮಾಡಿದೆ. ನಾನು ಏನು ತೃಪ್ತಿಯಾಗಿರ್ಬೇಕಂದ್ರೆ ಅದಕ್ಕಿಂತಲೂ ಮೀರಿ ತೃಪ್ತಿಯಾಗಿದೆ. ಇದನ್ನು ಎಲ್ಲವನ್ನೂ ಅನುಭವಿಸಿ ನಾನು ಕೊರಗು ಕೊರತೆ ಅಂದರೆ ಅದು ನನ್ನ ಸಿನಿಕತೆ ಅನಿಸುತ್ತೆ. ಅದಕ್ಕಾಗಿ ತುಂಬ ತುಂಬ ಹೃದಯದಿಂದ, ತುಂಬ ಸಂತೋಷದಿಂದ ನಾನು ಇಲ್ಲಿವರೆಗೂ ಬೆಳೀಲಿಕ್ಕೆ ಕಾರಣ ಆಗಿದೆ. ಮತ್ತು ಈ ರೀತಿ ನಾನು ಒಂದೇ ಒಂದು ಹೇಳಲಿಕ್ಕೆ ಇಷ್ಟಪಡೋದು ಅಂದರೆ, ನನ್ನ ಕಿರಿಯ ಸಮುದಾಯ, ನನ್ನ ನಂತರದ ಜನಾಂಗ, ನನ್ನ ನಂತರದ ಜನರೇಷನ್ ಅಥವಾ ಕಿರಿಯ ಅಧಿಕಾರಿ ವರ್ಗಗಳಿಗೆ ನನ್ನ ನಾಲ್ಕೇ ಮಾತುಗಳಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಯಾವುದೇ ಸ್ವ ಇಚ್ಛೆಯಿಂದ ನೀವು ನನಗೆ ಹಂಬಲದಿಂದ ನಾನೇನೋ ಪಡಿಬೇಕು ಅಂತ ಮಾಡಬೇಡಿ, ಏನೋ ಆಗಬೇಕು ಅಂತ ಮಾಡಬೇಡಿ. ಮಾಡೋ ಕೆಲಸವನ್ನು ನಿಷ್ಠೆ ನಿಸ್ಪೃಹತೆಯಿಂದ ಮಾಡಿ. ನಾನು ಈಗಾಗಲೇ ಹೇಳಿದ್ನಲ್ಲ, ಎಲ್ಲಿ ಭಾವನೆಗಳೊಂದಿಗೆ ಬದುಕನ್ನು ಕಟ್ಟಿಕೊಳ್ಳ್ರಿ, ಬದುಕಿನಿಂದ ದೂರ ಆಗಬಾರ್ದು.
ಖಂಡಿತ.
ಆ ಭಾವನೆಗಳೇ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತದೆ. ನೀವು ಜನಗಳ ಜೊತೆಗೆ ಜನಗಳಾಗಿ ಬೆಳೀರಿ. ಯಾವ ಊರಿದೆ ಅದು ನಿಮ್ಮೂರಂತ ತಿಳ್ಕೊಳ್ಳಿ, ಯಾವ ಜನ ಇದ್ದಾರೆ ಅವ್ರು ನಿಮ್ಮವರು ಅಂತ ತಿಳ್ಕೊಳ್ಳಿ. ಈ ಜಗತ್ತೇ ವಿಶಾಲವಾಗಿದೆ, ನಿನಗೆ ಬೆಳಿಲಿಕ್ಕೆ ಕೊರತೆನೇ ಇಲ್ಲ. ನಿನ್ನನ್ನು ನೀನು ಗೂಡು ಕಟ್ಕೋಬೇಡ, ನಿನ್ನನ್ನು ನೀನು ಸೀಮಿತಗೊಳಿಸ್ಕೋಬೇಡ. ಅದಕ್ಕೆ ಕುವೆಂಪು ಅವರದು, ಓ ನನ್ನ ಚೇತನ ಆಗು ನೀ ಅನಿಕೇತನ, ಗೂಡನೆಂದು ಕಟ್ಟದಿರು ಮನೆಯನೆಂದು ಮಾಡದಿರು, ಹಾಗೂ ಅನಂತವಾಗು ಅನ್ನುವಂತಹ ಆ ವಾಕ್ಯವನ್ನು ನೆನೆಸ್ಕೊಂಡ್ರು.
ಹಾಗೂ ನಿಕೇತನ.
ಈ ಬದುಕು ನನಗೆ ಎಲ್ಲೇ ಎಡವಿದ್ರು ಅಥವಾ ಯಾವುದೇ ಸಂದರ್ಭದಲ್ಲಿ ನಾನು ಮಂಕಾದರು, ನಾನು ಮೌನವಾದರು, ನನ್ನನ್ನು ಒಬ್ಬ ಕವಿ, ಒಬ್ಬ ಸಾಹಿತಿ ಜಾಗೃತಗೊಳಿಸಿದಾನೆ. ನಾನು ನನಗೇನು ದಿಕ್ಕೇ ತೋಚದೇ ಇರುವಂತಹ ಸಂದರ್ಭದಲ್ಲಿ ನನ್ನ ಸಾಹಿತ್ಯ, ನನ್ನ ಓದು, ನನ್ನ ಅಧ್ಯಯನ, ನನ್ನ ಅಕ್ಷರ ನನಗೆ ಮಾರ್ಗದರ್ಶನ ಮಾಡಿದವು. ಅದಕ್ಕೆ ಎದೆಗೆ ಬಿದ್ದ ಅಕ್ಷರ, ಭೂಮಿ ಮೇಲೆ ಬಿದ್ದ ಬೀಜ ಯಾವತ್ತೂ ಬದುಕಿನಲ್ಲಿ ಹುಸಿ ಹೋಗಲ್ಲ ಅನ್ನುವಂಥದ್ದಕ್ಕೆ ನಾನೇ ಸಾಕ್ಷಿ.
ಖಂಡಿತ.
ನನ್ನ ಈ ಪ್ರೇರಣೆ, ನನ್ನ ಈ ಬದುಕು ಬೇರೆಯವರಿಗೆ, ನನ್ನ ಕಿರಿಯ ಜನಾಂಗಕ್ಕೆ, ನನ್ನ ನೆಕ್ಸ್ಟ್ ಜನಾಂಗಕ್ಕೆ ಅಥವಾ ನನ್ನ ಉಳಿದಂಥ ಅಧಿಕಾರಿಗಳಿಗೆ ಇದು ಪ್ರೇರಣೆ ಆಗೋದಾದರೆ ನನ್ನ ಬದುಕು ಧನ್ಯ.
ನನ್ನ ಈ ಎಲ್ಲ ಜನಪ್ರೀತಿಗೆ ಜನಗಳು ನನ್ನನ್ನು ನನ್ನ ಸೇವಾವಧಿಯ ನಂತರಗಳಲ್ಲಿ ನನ್ನನ್ನು ಗುರುತಿಸಿ, ವಿಶೇಷವಾದ ವ್ಯಕ್ತಿತ್ವವನ್ನು ಗುರುತಿಸಿ, ತಮ್ಮ ಭಾವನೆಗಳನ್ನು ಭಾವನೆಗಳ ಮೂಲಕ ವ್ಯಕ್ತ ಮಾಡಿ ಅವರು ನನಗೆ ಪ್ರತಿರೂಪವಾಗಿ ಕೊಟ್ಟು ಈ ಹೃದಯ ಶಿವ ಅನ್ನುವಂತಹ ಈ ಪುಸ್ತಕವನ್ನು ಅಭಿನಂದನಾ ಗ್ರಂಥವಾಗಿ ತಂದಿದ್ದಾರೆ. ಇದರಲ್ಲಿ 10 ಹಲವಾರು ಲೇಖನಗಳು, ಅನುಭವಗಳು ಇವೆಲ್ಲವೂ ಇದೆ.
ಹ್ಮ್ ಹ್ಮ್
ನಾನು ನನ್ನ ಸ್ವಯಂ ಪ್ರೇರಿತನಾಗಿ ಮತ್ತು ನನ್ನ ಲೇಖನಗಳನ್ನು ಈ ಮಾತು ಮಂಥನ ಅನ್ನುವಂತಹ ಪುಸ್ತಕದಲ್ಲಿ ನನ್ನ ಭಾವನೆಗಳನ್ನು ಲೇಖನಗಳಾಗಿ ವ್ಯಕ್ತ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಇವೆಲ್ಲವೂ ಕೂಡ ಸಮಾಜಕ್ಕೆ, ನನ್ನ ಕಿರಿಯ ಜನಾಂಗಕ್ಕೆ ಅಲ್ಪ ಸ್ವಲ್ಪವಾದರೂ ಮಾರ್ಗದರ್ಶನ ಆಯಿತು ಅಂದರೆ, ಅಥವಾ ಒಬ್ಬ ವ್ಯಕ್ತಿ ಹಿಂಗಿದ್ದ ನಾನು ಇರಬಹುದು ಅಂತ ಒಂದು ಸಣ್ಣ ಟ್ರಿಗರಿಂಗ್ ಪ್ರೇರಣೆ ಆದರೆ ನನಗೂ ಬದುಕು ಧನ್ಯ, ಈ ಜೀವನ ಸಾರ್ಥಕ ಅಂತ ಅನಿಸುತ್ತೆ.
ಖಂಡಿತ ಸರ್.
ನನ್ನ ಕಟ್ಟ ಕಡೆಯ ಆಸೆ ಆಕಾಂಕ್ಷೆ ಇಷ್ಟೇ. ಇವತ್ತು ನನ್ನನ್ನು ಇಲ್ಲಿ ಕರೆಸಿ ನೀವು ನನ್ನನ್ನು ಈ ಶ್ರೀ ವಾಹಿನಿಯ ಮೂಲಕ ಈ ಸಮಾಜಕ್ಕೆ ಪರಿಚಯಿಸಿದಿರಿ, ಜನಕ್ಕೆ ಪರಿಚಯಿಸಿದಿರಿ. ನಿಮಗೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೇನೆ. ಆದರೆ ಇದರಿಂದ ಮತ್ತೊಂದು ಜನಸಮುದಾಯ, ಮತ್ತೊಂದು ಜನರೇಷನ್ ಪ್ರೇರಣೆಯಾಗಿ ಅದು ಕೂಡ ನಾನು ಈ ರೀತಿ ಅಳವಡಿಸ್ಕೋಬೇಕು ಅಂತ ಯಾವುದೇ ವ್ಯಕ್ತಿಗಳು ಇದನ್ನು ಅಳವಡಿಸ್ಕೊಂಡು ನಾನು ಹಿಂಗೆ ಬೆಳಿಬೇಕು, ಬೆಳೀಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂತಹ ಮನೋಭಾವದ ಮನೋವೇದಿಕೆಯನ್ನು ತಯಾರು ಮಾಡ್ಕೊಂಡು ಬಂದರೆ ನಿಜವಾಗೂ ನಾನು ಇಷ್ಟೆಲ್ಲ ಬದುಕನ್ನು ಸವಸಿದ್ದಕ್ಕೂ, ನನ್ನ ಬದುಕು ಮಾರ್ಗದರ್ಶನ ಆಗಿದ್ದಕ್ಕೂ ನಾನು ಸಾರ್ಥಕ ಆಗುತ್ತೆ ಅಂತ ನಾನು ಅನ್ಕೊತೀನಿ.
ಸರ್, ಸಾಮಾಜಿಕವಾಗಿ ರಾಜಕೀಯವಾಗಿ ನಿಮ್ಮ ಮುಂದಿನ ನಿಲುವು ಏನು ಸರ್?
ಈಗಾಗಲೇ ಹೇಳಿದಂತೆ ನನಗೆ ರಾಜಕೀಯದ ಹಿನ್ನೆಲೆ ಇರುವಂತಹ ಕುಟುಂಬನೂ ಹೌದು, ಸಾಮಾಜಿಕವಾಗಿ ಯಾವಾಗಲೂ ತೊಡಗಿಸ್ಕೊಂಡಿರುವಂತಹ ಕುಟುಂಬದ ಹಿನ್ನೆಲೆಯನ್ನು ಕೂಡ ನಾನು ಹೊಂದಿದ್ದೀನಿ. ಅದಕ್ಕೆ ನನ್ನದೇ ಆದಂತಹ ಒಂದು ನಿಲುವುಗಳು, ನನ್ನದೇ ಆದಂತಹ ಧೋರಣೆ ಇದೆ. ಯಾವುದೇ ಕಾರ್ಯದಲ್ಲ ರಾಜಕೀಯ ಪರಿಸ್ಥಿತಿಗಳು, ದಿನಮಾನಗಳು ಇವತ್ತು ತುಂಬ ವಿಭಿನ್ನವಾಗಿದ್ದಾವೆ.
ಹ್ಮ್ ಹ್ಮ್
ರಾಜಕೀಯ ಅನ್ನುವಂಥದ್ದು, ರಾಜಕೀಯಕ್ಕೆ ಧುಮುಕಬೇಕು ಅನ್ನುವಂಥದ್ದು ನನ್ನ ಏನು ಇಚ್ಛಾಶಕ್ತಿ ಏನಲ್ಲ. ಆಕಸ್ಮಿಕವಾಗಿ ಯಾವುದಾದ್ರೂ ಅಂತಹ ಅವಕಾಶಗಳು ಬಂದು ಒದಗಿದರೆ ಅದನ್ನು ಕೂಡ ನಾನು ಸೇವೆ ಅಥವಾ ಸಮಾಜದ ಕೊಡುಗೆ ಅಥವಾ ನಾನು ಅದನ್ನು ಸರ್ವಿಸ್ ಮಾಡಬೇಕು ಅನ್ನುವಂತಹ ಧೋರಣೆ ಇಟ್ಕೊಂಡೆ ನಾನು ಹೋಗಬೇಕು ಅನ್ನುವಂಥ ಹಂಬಲ ಇದೆ ಹೊರತು ಆ ಒಂದು ರಾಜಕೀಯದ ಅಧಿಕಾರದ ಹಂಬಲ ನನಗಿಲ್ಲ.
ಹ್ಮ್ ಇಲ್ಲ.
ರಾಜಕೀಯದಿಂದ ಸಮಾಜ ಸೇವೆಯ ಇಚ್ಛಾಶಕ್ತಿ ಇದೆ, ಇಚ್ಛೆ ಇದೆ. ಅದು ಸಂಪೂರ್ಣವಾಗಿ ಸಮಾಜದಲ್ಲೇ ತೊಡಗಿಸ್ಕೊಂಡು ಸಮಾಜದಲ್ಲೇ ಇರಬೇಕು. ರಾಜಕೀಯವಾಗಿ ಆದರೂ ಆಯ್ತು, ಸಾಮಾಜಿಕವಾಗಿ ಆದರೂ ಆಯ್ತು, ಸಾಹಿತ್ಯಿಕವಾಗಿ ಆದರೂ ಆಯ್ತು, ಅಥವಾ ನನ್ನ ಈ ಹುದ್ದೆಯಿಂದಲೂ ಆದರೂ ಆಯ್ತು, ಯಾವುದರಿಂದ ಆದರೂ ನಾನು ಸಾಮಾಜಿಕವಾಗಿ ತೊಡಗಿಸ್ಕೊಂಡು ಸಮಾಜಕ್ಕೆ ನನ್ನ ಋಣವನ್ನು ತೀರಿಸಬೇಕು. ಈ ಸಮಾಜದ ಋಣ ತುಂಬ ಇದೆ, ಆ ಋಣವನ್ನು ಈಗ ನಾನು ತೀರಿಸಬೇಕು ಅನ್ನುವಂತಹ ನನ್ನ ಇಚ್ಛೆಯನ್ನು ನಾನು ಈ ವಾಹಿನಿಯ ಮೂಲಕ ಕೂಡ ನಾನು ವ್ಯಕ್ತ ಮಾಡ್ಕೊತೇನೆ. ನನ್ನ ಸೇವೆಯ ಅವಧಿಯಲ್ಲಿ ಮಾಡಿದಂತಹ ಕೆಲಸಗಳಾಯಿತು, ಅಥವಾ ನಾನು ನನ್ನ ಅಧಿಕಾರದ ಸಂದರ್ಭಗಳಲ್ಲಿ ನಾನು ಕಳೆದಂತಹ ನನ್ನ ಒಂದು ಕೃತಿ ಆಯಿತು, ಅಥವಾ ನಾನು ಎಲ್ಲಿ ಯಾವ ರೀತಿ ನಾನು ಜನಕ್ಕೆ ಸ್ಪಂದಿಸಿದೆ ಅನ್ನುವಂತಹ ರೀತಿ ನೀತಿಗಳಾಯಿತು, ಇವೆಲ್ಲವೂ ಕೂಡ ಈ ಸಮಾಜದ ಒಂದು ಮುಂದಿನ ಜನರೇಷನ್ಗೆ ಇದೊಂದು ಮಾದರಿ ಆಗೋದಾದರೆ, ಇದೊಂದು ಮಾರ್ಗದರ್ಶನ ಆಗೋದಾದರೆ ತುಂಬ ಒಳ್ಳೆಯದು ಆಗಬೇಕು ಅನ್ನುವಂತಹ ಮಹೋದ್ದೇಶದಿಂದಲೇ ನಾನು ಇವತ್ತು ಇಷ್ಟು ಹೊತ್ತು ಕಾಲ ತಮ್ಮ ಜೊತೆ ಚರ್ಚೆಯಲ್ಲಿ ಭಾಗವಹಿಸಿದ್ದೀನಿ. ತಮ್ಮ Shri Kannada ವಾಹಿನಿಯ ಮೂಲಕ ನಾನು ಇದು ಸಫಲವಾಗಲಿ, ಇದು ಮುಂದಿನ ಜನಾಂಗಕ್ಕೆ ಮುಟ್ಟಲಿ, ಮುಂದಿನ ಕಿರಿಯ ಅಧಿಕಾರಿಗಳಿಗೆ ಮಾರ್ಗದರ್ಶನ ಆಗಲಿ ಅನ್ನುವಂತಹ ಮಹೋದ್ದೇಶದಿಂದ ನಾನು ಇವತ್ತು ಇಲ್ಲಿ ಭಾಗವಹಿಸಿದ್ದೀನಿ. ನನ್ನನ್ನು ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ Shri Kannada ವಾಹಿನಿಯ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸಿಬ್ಬಂದಿ ವರ್ಗಕ್ಕೆ.
ನಮಸ್ಕಾರ.